ಅಲ್ಲೇ ಸ್ಟೇಜ್ ಮೇಲೆ ಸ್ಟೇಜ್ ಮೇಲೆ ಇದು ತಾಲೂಕು ಮಟ್ಟದ ಪ್ರೋಗ್ರಾಮ್ ನಾವು ಮಾಡಿರೋದು. ಎಲ್ಲ ತಾಲೂಕಿಗೆ ಸಿದ್ದರಾಮಣ್ಣ ಅವ್ರ ಅರ್ಧ ತಾಲೂಕು ಸ್ಟೇಟು, ಅರ್ಧ ನಾನು ಇದು ಮಾಡ್ಕೊಂಡು ಬರ್ತಾ ಇದ್ದೀನಿ. ಜಿಲ್ಲೆ ಮಟ್ಟದಲ್ಲಿ ನಾವು ಇಬ್ರು ಬಂದು ಮಾಡ್ತೀವಿ, ತಾಲೂಕು ಮಟ್ಟದಲ್ಲಿ ಅರ್ಧ ಅರ್ಧ ಮಾಡ್ಕೊಂಡು ಬಂದಿದ್ದೀವಿ. ನಾನು ಮೊದಲನೇ ಸಭೆ ಮುಳಬಾಗ್ಲಲ್ಲಿ ಮಾಡ್ತಾ ಇದ್ದೀವಿ. ಕುರುಡುಮಲೆ ಗಣಪತಿ ಆಗ್ಬೋದು, ನಮ್ಮ MULBAGAL ಆಂಜನೇಯ ಸ್ವಾಮಿ ದೇವಸ್ಥಾನ ಎಲ್ಲ ನೋಡ್ಕೊಂಡು ಬಂದು, ಇದು ತಾಲೂಕು ಮಟ್ಟದ ಪ್ರೋಗ್ರಾಮ್ ಅಲ್ಲ, ಜಿಲ್ಲಾ ಮಟ್ಟದ ಪ್ರೋಗ್ರಾಮ್ ಅಲ್ಲ, ಇದು ರಾಜ್ಯ ಮಟ್ಟದ ಕಾರ್ಯಕ್ರಮ. ಇದು ಹಂಗೆ ಅದ್ದೂರಿಯಾಗಿ ಮಾಡಿದ್ದೀವಿ, ಅಷ್ಟು ಸಕ್ಸಸ್ಫುಲ್ ಆಗಿದ್ದೀವಿ. ಈ ಸಲ ನಾವು ಸಕ್ಸಸ್ ಆಗ್ತೀವಿ ಅಂತ ಅವ್ರು ಆ ರೀತಿ ಇನ್ನೊಂದು ಕಾರ್ಯಕ್ರಮ ಮಾಡೋಣ. ಇದೆಲ್ಲ ನಾವು ಮುಗಿಸ್ಕೊಂಡು ದೊಡ್ಡವ್ರನ್ನೆಲ್ಲ ಕರೆದು ಆವತ್ತು ಬೇಕಾದ್ರೆ ನಾವು ಸಿ ಎಂ ನ ಡೆಪ್ಟಿ ಸಿ ಎಂ ಕರೆಯೋಣ, ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಇನ್ನ ನಮ್ಮ ಚಿಂತಾಮಣಿ ಸುಧಾಕರ್ ಅಣ್ಣ ಇದ್ದಾರೆ, ಪರಮೇಶ್ವರ್ ಸಾಹೇಬ್ ಇದ್ದಾರೆ, ಮಹಾದೇವಪ್ಪನವರು ಇದ್ದಾರೆ, ಇನ್ನ ನಮ್ಗೆ ಬೇಕಾಗಿರುವಂತ ನಮ್ಗೆ ಕ್ಲೋಸ್ ಆಗಿರುವಂತ ಮಿನಿಸ್ಟರ್ಸ್ನ ಎಲ್ಲರೂ ನಮ್ಮ ಭಾಗಕ್ಕೆ ಉಪಯೋಗವಾಗುವಂತ ಮಿನಿಸ್ಟರ್ನ ಎಲ್ಲಾರನ್ನೂ ಕರ್ಕೊಂಡು ಕಾಂಗ್ರೆಸ್ ಪಕ್ಷದ ಒಂದು ಬೃಹತ್ ಸಮಾವೇಶನ ಒಂದು ಮಾಡೋಣ. ಮೊದಲು ನಾವು ಯಾವ ತರ ಆರ್ಗನೈಸ್ ಮಾಡಿ ಮಾಡ್ತಾ ಇದ್ವಿ ಮೊದಲು, ಆ ತರ ಮಾಡೋದು. ಆಮೇಲೆ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ಸ್ ಬರೋದು, ನಗರಸಭೆ ಎಲೆಕ್ಷನ್ಸ್ ಬರೋದು, ಇದೆಲ್ಲ ಕನ್ಫರ್ಮ್, ಯಾವುದು ನಾವೇನು ಇದು ಮಾಡಕ್ ಆಗೋದಿಲ್ಲ. ಹೋದ್ಸಲಿ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಎಲೆಕ್ಷನ್ ಬಂದಾಗ ನಾವು ಒಂದೇ ಮಾಡಿದ್ವಿ. ಇವರೆಲ್ಲ ಹೇಳ್ತಾ ಇದ್ರು, ಏನಂತ ಹೇಳ್ತಾ ಇದ್ರು, ನಾವ್ ಹಿಂಗ್ ಮಾಡ್ಬೇಕು, ಹಂಗ್ ಮಾಡ್ಬೇಕು, ಹಂಗ್ ಮಾಡ್ಬೇಕು, ಎಲೆಕ್ಷನ್ ಈ ತರ ಮಾಡ್ಬೇಕು ಅಂತ ಏನು ಇಲ್ಲ. ಎಲ್ಲಾ ಇದಕ್ಕೂ ಈ ಕಾರ್ಯಕ್ರಮ ಅದೇನ, ಎಲ್ಲಾ ಇದಕ್ಕೂ ಈ ಕಾರ್ಯಕ್ರಮ ತುಂಬಾ ಒಳ್ಳೆ ಕಾರ್ಯಕ್ರಮ ಇದು. ಮೊದಲೇನು ಹತ್ತು ಸಾವಿರ ಜನ, ಇಪ್ಪತ್ತು ಸಾವಿರ ಜನ ಅಂತ ಹೇಳಿದ್ರು, ಇವತ್ತೆಲ್ಲ ಮಾಡ್ಕೊಡೋಣ ಅಂತ ಡಿಸೈಡ್ ಆಗಿರೋದು ಒಳ್ಳೆ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಎಲ್ಲಾ ಕಾರ್ಯಕ್ರಮಗಳಿಗೂ ನಾವಂತೂ ಬಂದೇ ಬರ್ತೀವಿ. ಎಲ್ಲ ಸಂಡೇ ಇರೋದ್ರಿಂದ, ಇಲ್ಲ ಒಂದ್ ದಿವಸ ಸಂಡೇ ಮಿಸ್ ಆಗಿ ಏನೋ ಆ ಕಡೆ ಈ ಕಡೆ ಒಂದ್ ದಿವಸ ಮುಂಚೆ ಹಿಂದೆ ಏನಾದ್ರು ಹೋದ್ರು ನಾವೆಲ್ಲಾ ಕಾರ್ಯಕ್ರಮಕ್ಕೂ ಎಲ್ಲರೂ ಅಟೆಂಡ್ ಆಗೋಣ. ಇದರಲ್ಲಿ ಬಂದ್ಬಿಟ್ಟು ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ಆದಂಗೆ ದಯವಿಟ್ಟು ಯಾರು ಇದು ಮಾಡ್ಕೊಬೇಡಿ.
ಹಾಂ, ಪ್ರೆಸ್ ಮೀಟ್ ನಡೀತಾ ಇದೆ, ಎರಡೇ ನಿಮಿಷ.
ಇದು ನಮ್ಮ MULBAGAL ತಾಲೂಕಿನ ಕಾರ್ಯಕ್ರಮ, ನಮ್ಮ ಪಕ್ಷದ ಕಾರ್ಯಕ್ರಮ ಅಂತ ತಿಳ್ಕೊಂಡು ಎಲ್ಲರೂ ಅವ್ರವ್ರ ಮಟ್ಟಿಗೆ ಶ್ರಮ ಪಟ್ಟು ಕೆಲಸ ಮಾಡಬೇಕು.
ಹಾಂ ಹಾಂ, ಓಕೆ.
ನನಗೆ ಹೇಳಿಲ್ಲ, ನನಗೆ ಮಾತಾಡಿಲ್ಲ, ನನಗೆ ಫೋನ್ ಮಾಡಿಲ್ಲ, ನನಗೆ ಹೇಳಿಲ್ಲ ಅಂತ ಹೇಳಿದ್ರೆ ಡೈಲಿ ಮಗು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಅಪ್ಪ ಅಮ್ಮಗೆ ಹೇಳ್ಬಿಟ್ಟು ನಾನು ಸ್ಕೂಲ್ಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಹೋಗಲ್ಲ. ಅವ್ರು ಪಾಡ್ಕ ಇರ್ತಾರೆ, ತಿಂಡಿ ಗಿಂಡಿ ತಿನ್ಕೊಂಡು ಹೋಗ್ತಾ ಇರ್ತಾರೆ. ಯಾವಾಗ ಅಪ್ಪ ಎದುರುಗಡೆ ಕಾಣಿಸ್ದಾಗ ಅಪ್ಪ ಹೇಳ್ತಾರಪ್ಪ ಸ್ಕೂಲ್ಗೆ ಹೋಗ್ತಾ ಇದ್ದೀನಪ್ಪ ಅಂತ ಹೇಳ್ತಾರೆ. ಹಂಗಂತ ನಾವು ಡೈಲಿ ನಮ್ಗೆ ಹೇಳಿಲ್ಲ ನಿಮ್ಗೆ ಹೇಳಿಲ್ಲ ಅನ್ನೋದಕ್ಕಿಂತ ಅವ್ರವ್ರು ನಮ್ ನಮ್ಮ ಜವಾಬ್ದಾರಿ ಅಂತ ಹೇಳಿ ಆ ಹೋಬಳಿ ಮಟ್ಟದವ್ರು ಎಲ್ಲರೂ ಅವ್ರ ಜವಾಬ್ದಾರಿ ತಗೊಂಡು ಮಾಡೋದು ತುಂಬಾ ಉತ್ತಮವಾದಂತು. ಮೊದಲು ಸಂಘಟನೆ ತುಂಬಾ ಚೆನ್ನಾಗಿತ್ತು. ಮೊದಲು ಏನು ಹೇಳ್ತಾನೆ ಇರ್ಲಿಲ್ಲ, ಇಂಥ ಕಾರ್ಯಕ್ರಮ ಮಾಡ್ಬೇಕು ಆಟೋಮೆಟಿಕ್ ಅವ್ರವರೇ ಮಾಡ್ಕೊಂಡು ಹೋಗ್ಬಿಡ್ತಾ ಇದ್ರು. ಇವಾಗ ಸ್ವಲ್ಪ ವೀಕ್ ಆಗಿದೆ. ಅದಾಗ್ದಂಗೆ ಎಲ್ಲರೂ ಒಗ್ಗಟ್ಟಾಗಿದ್ವಿ. ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಎಲ್ಲಾ ಕಾರ್ಯಕ್ರಮಗಳಿಗೂ ಎಲ್ಲಾ ಪೂರ್ವಭಾವಿ ಸಭೆಗಳಿಗೂ ನನ್ನನ್ನು ಕರೆದ್ರೆ ನಾನು ಖಂಡಿತವಾಗಿ ನಾನು ಬರ್ತೀನಿ,
ಕರೀತಾರೆ, ಕರಿತಾ ಇದ್ದೀವಿ.
ಕರೀತಾ ಇದ್ದೀನ, ಬಂದೇ ಬರ್ತೀವಿ, ಬಂದೇ ಬರ್ತೀವಿ. ಎಲ್ಲಾ ಕಾರ್ಯಕ್ರಮಗಳು ಮಾಡ್ಕೊಂಡು ಹೋಗೋಣ. ಇವಾಗ ಏನಂದ್ರೆ ನಾವು ಈ ಈ ಕಾರ್ಯಕ್ರಮ ತುಂಬಾ ಯಾರು ಮಾಡಿಲ್ಲ ಇಂಥ ಕಾರ್ಯಕ್ರಮ ಹೋಬಳಿ ಮಟ್ಟದಲ್ಲಿ ಹೋಗಿ ನಮ್ಮ ರಾಜ್ಯದಲ್ಲಿ ಯಾರು ಮಾಡಿಲ್ಲ.
ಇಲ್ಲ,
ರಾಜ್ಯದ ಏನೋ ಬಹಿರಂಗ ಸಭೆಯಾಗಿ ಮಾಡ್ತಾರೆ, ಇವಾಗ ಸುಬ್ಬಾರೆಡ್ಡಿ ಮಾಡ್ತಾರೆ, ಅವರು ಮದುವೆಗಳು ಅಂತ ಮಾಡ್ತಾರೆ, ಮದುವೆಗೆ ನೂರ ಇನ್ನೂರು ಮದುವೆ ಸಾಮೂಹಿಕ ಮದುವೆ ಮಾಡ್ತಾರೆ.
ಸಾಮ್ ಸಾಮ್.
ಆ ಇದರಲ್ಲಿ ಮನೆ ಮನೆಗೂ ಕಳ್ಸ್ಕೊಡ್ತಾರೆ ಅವ್ರು. ಎಲ್ಲರೂ ಇನ್ವಿಟೇಷನ್ ಅಂದ್ರೆ ಸಾಮೂಹಿಕ ಮದುವೆಗಳಿಗೆ ನೀವೆಲ್ಲರೂ ಬನ್ನಿ ಅಂತ ಎಲ್ಲ ಬಟ್ಟೆಗಳಿಟ್ಟು ಮನೆ ಮನೆಗೂ ಒಂದೊಂದು ಬ್ಯಾಗ್ ಕೊಟ್ಟು ಕಳಿಸ್ತಾರೆ. ಆದ್ರೆ ಹೋಬಳಿ ಮಟ್ಟದಲ್ಲಿ ಹೋಗಿ ಮಾಡಿರುವಂಥದ್ದು ಯಾರೂ ಇಲ್ಲ. ಇದು ಹೋಬಳಿ ಮಟ್ಟದಲ್ಲಿ ಮಾಡ್ತಾ ಇರೋದು. ನಾವೆಲ್ಲರೂ ಜೊತೆಗೆ ಸೇರೋಣ. ನಾನಂತೂ ಪೂರ್ತಿ ಆದಂತ ಸಹಕಾರ ಸಪೋರ್ಟು ಎಲ್ಲದರಲ್ಲಿ ಇರ್ತೀವಿ. ನೀವು ಬೇಕಾದ್ರೆ ನೀವು ಪೂರ್ವಭಾವಿ ಸಭೆಗಳು ಕರೆದ್ರು ನಾನು ಬರ್ತೀನಿ, ಪೂರ್ವಭಾವಿ ಸಭೆ ಕರೆದ್ರು ಬರ್ತೀನಿ, ಎಲ್ಲದಕ್ಕೂ ಬರ್ತೀನಿ. ನಾವೆಲ್ಲ ಸೇರ್ ಮಾಡೋಣ. ನಮಗೆ ಬೇರೆ ಯಾರು ಬೇಡ. ಈ ಬೇಕಂದ್ರೆ ಅವರು ರಾಜ್ಯ ಮಟ್ಟದ ಕಾರ್ಯಕ್ರಮ ಒಂದು ನಮ್ಮ MULBAGAL ಯಾರು ಬೇಡ. ಇದಕ್ಕೆ ರಾಜ್ಯ ಮಟ್ಟದ ಕಾರ್ಯಕ್ರಮ ಒಂದು ಮಾಡೋಣ ನಾವು ಬೇಕಂದ್ರೆ ಅವಾಗೆಲ್ಲ ನಮ್ಮ ಮಂತ್ರಿಗಳನ್ನ ಎಲ್ಲರನ್ನು ಕರ್ಸ್ಕೊಂಡು ಬೇಕಂದ್ರೆ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಹೇಳ್ತಾರೆ. ಎಲ್ಲ ನೀವೆಲ್ಲ ಅವ್ರವ್ರ ಓನ್ ಕೆಲಸ ಇದು. ನೀವು ಆದಿನಾರಾಯಣ ಅವ್ರು ನಮ್ಗೇನಿಲ್ಲ, ಬ್ಲಾಕ್ ಪ್ರೆಸಿಡೆಂಟ್ಸ್ ನಮ್ಗೇನಿಲ್ಲ, ಆಮೇಲೆ ಇನ್ನೊಬ್ರು ಏನಿಲ್ಲ, ನಮ್ಮ ಸೀನಿಯರ್ ಲೀಡರ್ಸ್ ಏನಿಲ್ಲ, ಅವರು ಇವರು ಅಂತಲ್ಲ, ನಮ್ ನಮ್ಮ ಕೆಲಸ ಇದು ಅಂತ ಹೇಳ್ಕೊಂಡು ನಾವು ಪ್ರಯತ್ನ ಮಾಡ್ಕೊಂಡು ಮಾಡ್ಕೊಂಡು ಹೋಗೋಣ. ನಾನಂತೂ ನಮ್ಮ ನಮ್ಮ ಕೆಲಸ ಅಂತ ನಾನಂತೂ ಖಂಡಿತವಾಗ್ಲೂ ನನ್ಗೆ ಯಾರು ಹೇಳಿದ್ರು ಹೇಳ್ದೆ ಇದ್ರು ನೀವು ಮೀಟಿಂಗ್ ಮಾಡೋದು ನನ್ಗೆ ಗೊತ್ತಾದ್ರೆ ನಾನು ಬರ್ತೀನಿ. ನನ್ಗೆ ಯಾರು ಹೇಳೋದು ಬೇಡ, ಏನು ಬೇಡ, ನಾನಂತೂ ಬರ್ತೀನಿ ಗ್ಯಾರಂಟಿ ಬರ್ತೀನಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಇದೇ ತರ ನಾವು ಈ ಎರಡು ವರ್ಷದಲ್ಲೂ ಹೋಗಿದ್ರೆ ಇನ್ನ ಎಲ್ಲಿಗೋ ಹೋಗ್ತಾ ಇದ್ವಿ. ಮುಂದಕ್ಕಾದ್ರೂ ನಾವು ಇನ್ನು ಮೂರು ವರ್ಷ ಟೈಮ್ ಇದೆ ನಮಗೆ. ಈ ಮೂರು ವರ್ಷದಲ್ಲಿ ಎಷ್ಟು ಬೇಕೋ ಅಷ್ಟು ಆರ್ಗನೈಸೇಷನ್ ಮಾಡೋಣ. ನಮ್ಮ ಸರ್ಕಾರ ಇದೆ, ನಮ್ಗೆ ಎಲ್ಲಾ ರೀತಿಯಾದಂತಹ ಸಪೋರ್ಟ್ ಇದಾವೆ, ಎಲ್ಲ ಇದಾವೆ. ಇವತ್ತು ಎಲ್ಲಿಂದ ಎಲ್ಲಿಗೆ ಬೇಕೋ ಮಾತಾಡುವಂತ ಅವಕಾಶ ಇದೆ ನಮಗೆ. ಇಂಥ ಟೈಮಲ್ಲಿ ನಾವು ಉಪಯೋಗಿಸ್ಕೊಳ್ತೀವಿ, ಬೇರೆ ಟೈಮಲ್ಲಿ ಯಾವಾಗ ಉಪಯೋಗಿಸ್ಕೊಳ್ತೀವಿ ನಾವು? ಬೇರೆ ಟೈಮಲ್ಲಿ ಉಪಯೋಗಿಸ್ಕೊಳ್ಳಕ್ ಆಗೋದಿಲ್ಲ. ಈ ಟೈಮಲ್ಲಿ ಉಪಯೋಗಿಸ್ಕೋಬೇಕು. ಉಪಯೋಗಿಸ್ಕೊಂಡು ಮಾಡೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.